ಸಾವಿತ್ರಕ್ಕ ಬಕ್ಕ ನಿಂಗಕ್ಕ ಬಾ, ಬಾಯ್ ತಗ ದೇವ್ರಿ ಮೇಕೆ ಬಾಯ್ ತಗದಂಗೆ ಸತ್ಯ ಸಬ್ರೆ. ಅಯ್ಯೋ, ಯಾವ ಸತ್ಯ ಸಬ್ರೆ ಬಂದದ್ದು, ಬಾ ತಗೆ. ಇನ್ನೇನಕ್ಕ, ಇನ್ನೇನು ಸಮಾಚಾರ? ಯಾವಾಗ ಬಂದಕ್ಕ ಪದ್ಮರೂರಿಂದವ? ನೆನ್ನೆ ಬಂದೆ ಕನಕ, ನೆನ್ನೆ ಬಂದೆ. ಹ್ಞೂ ಕಣ್ಣಿಂಗಕ್ಕ, ನೆನ್ನೆ ಬಂದೆ. ಏನು ಮನೆ ತಕ್ಕೆ ಬಂದಿಲ್ವಲ್ಲ, ಯಾಕಕ್ಕ? ಅಯ್ಯೋ, ಒಬ್ಳೆ ಇರ್ತಾಳೆ ನನ್ನ ಸೊಸೆ, ಒಬ್ಳೆ ಇರ್ತಾಳೆ ಅಂದ್ಬಿಟ್ಟು ಎಲ್ಗೂ ಹೋಯ್ಕಿಲ್ಲ ಕನಕ. ಅಯ್ಯೋ, ಹೊಲ್ತಕ್ಕೆ ಬಂದೆ ಈಗ, ಈಗ ತಾನೇ ಬಂದೆ. ಒಂಚೂರು ನಾಷ್ಟಕ್ಕೆ ಮಾಡ್ತಾ ಇದ್ಲು, ನಾಷ್ಟಕ್ಕೆ ಮಾಡ್ತಾರವ, ಬತ್ತೀನಿ ಹೋಗಿ ನೋಡ್ಕೊಂಡು ಅನ್ಕೊಂಡು ಬಂದೆ. ಮನೆ ತವ ಯಾರು ಇರಕ್ಕಿಲ್ವಲ್ಲ. ಇವತ್ತಿನ ಕಾಲದಲ್ಲಿ ನಮ್ಮೂರನ್ನ ನಾವೇ ನಂಬಕ್ಕಾಗಿಲ್ಲಕ್ಕ, ಜನಗಳು ಇವತ್ತು ನಂಬಕ್ಕಾಗಕ್ಕಿಲ್ಲ ಕನಕ. ನೀನೇನಾರು ಅನ್ಕೋ, ಸುಬ್ಬ ಈ ಕೆಲಸ ಮಾಡ್ತಾನೆ ಅಂತವ ಕನ್ಸು ಬನ್ಸಲ್ವ ನಾನು ಕಡಿತೀರ ಕನಕ. ನನಗಂತೂ ಅಷ್ಟೇ ಮನ್ಸು ಬೇಜಾರಾಗ್ಬಿಟ್ಟದೆ ಕಣ್ ಸಾವಿತ್ರಕ್ಕ. ನೀನು ಏನಾರು ಅನ್ಕೋ, ಹಿಂಗಂತಾಳಲ್ಲ ಸಾವಿತ್ರಕ್ಕ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಾನು ಹೊಟ್ಟೆಲಿ ಹುಟ್ಟು ಮಗ ಅಂತ ಅನ್ಕೊಂಡಿದ್ದೆ ನಾನು ಅವನ್ನ. ಇವತ್ತು ನನ್ನ ಮನ್ಸಿಗೆ ಎಷ್ಟು ನೋಯ್ತದೆ ಅಂದ್ರೆ ಅಕ್ಕ, ಭಾಳ ನೋವಾಯ್ತು ಕನಕ, ಭಾಳ ನೋವಾಯ್ತು ನನಗೆ. ನೀನೇನಾರು ಅನ್ಕೋ. ಅಲ್ಲ ಕನಕ, ಏನು ಗೊತ್ತಾಗಕ್ಕಿಲ್ವಕ್ಕ ಇವನಿಗೆ? ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವಕ್ಕ ಇವನು? ಯಾಸೋದ ಬೇರೆ ಗಂಗೆ ಬೇರೆ ಯಾಕ? ನಾದ್ನೀರು ಅಂದ್ರೆ ಎಷ್ಟ್ ತಿರ್ಕೆಟೋದ್ರ ಇವನಿಗೆ, ಎಷ್ಟು ತಿರ್ಕೆಟೋದ್ರಕ್ಕ ಈ ಕೆಲಸ ಮಾಡಿದ್ನಲ್ಲ ಇವನು. ಅಲ್ಲ, ಅದನ್ನ ತಿನ್ನು ಮತ್ತೆ ತಿಕ್ಕ ತೋರ್ತಿರುವ ನಂಗೆ ಸಾವಿತ್ರವ ಸಾವಿತ್ರವ ಅಂತಿದ. ಓ ಅವ್ವ ಅವ್ವ ಅಂದ್ಬಿಟ್ಟು ನಾದ್ನೇನೆ ಎರ್ತಿ ಮಾಡ್ಕೊಳಕ್ ಬಂದಿದ್ನೇನು ನನ್ನ ಸೊಸೆಯ ಅಲ್ವಾ? ಸರಿಯಾ ನಿನ್ನ ಮಗ ಮಾಡಿದ್ದು ಅಕ್ಕ? ಸರಿ ಅಕ್ಕ, ಇನ್ನು ಸತ್ರು ಅವ್ನ ಮಕ ನೋಡ್ಬೇಕಕ್ಕ ನಾವು. ತೂ, ನಾನು ನಿಜವಾಗ್ಲೂ ಕನಕ, ನನಗಂತುವೆ ಇನ್ಯಾವ ಕಾಲ್ಗೂ ಯಾರು ಸವಾಸನು ಬೇಡ, ಯಾರು ನಂಬೋದು ಬೇಡ ಅನ್ಸ್ಬಿಡ್ತು. ನಾನು ಸುಬ್ಬಪ್ಪ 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 ಅನ್ಕೊಂಡು ಅಷ್ಟ್ರ ಮಟ್ಟಿಗೆ ನಂಬಿದೆ ನಾನು. ಆದ್ರೆ ಇವನು ಈ ಥರ ಮಾಡ್ತಾನೆ ಅಂತ ನಾನು ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ಕನಕ, ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ನೋಡಕ್ಕ. ಇನ್ನುವೇ ಅವ್ನು ಸಿಕ್ಕಿಲ್ಲ, ಅವನು ಸತ್ಯ ಸತ್ಯತೆ ಅವ್ನು ಸಿಕ್ಕಿದ್ಮೇಲೆ ಸಿಗೋದು. ಸಾವಿತ್ರಕ್ಕ, ನೀನು ಬೇಜಾರು ಮಾಡ್ಕೋಬೇಡ, ಹಿಂಗೆಲ್ಲ ಮಾತಾಡಬೇಡ ನೀನು. ಅವನು ಸತ್ಯ ಸತ್ಯದ ತಿಳಿಬೇಕು, ಸತ್ಯ ಅದನ್ನು ಪ್ರತ್ಯಕ್ಷವಾಗಿ ನೋಡ್ಬೇಕು, ಪ್ರಾಮಾಣಿಸಿ ನೋಡ್ಬೇಕು ಅಂತ ಗೊತ್ತಿಲ್ವ ಸಾವಿತ್ರಕ್ಕ? ಮಾತಾಡ್ತೀಯಲ್ಲ ನೀನು. ನನ್ನ ಮಗ ಅಂತೆ ಬುದ್ಧಿ ಕಲ್ತುವಿಲ್ಲ, ಎದೆ ತೊಟ್ಕೊಂಡು ಹೇಳ್ತೀನಿ, ನನ್ನ ಮಗ ಅಂತೆ ಬುದ್ಧಿ ಕಲ್ತಿಲ್ಲ ಅಂತವ ಕನಕ. ಯಾರು ಹೇಳಿ ಕೇಳಿ, ನನ್ನ ಮಗನ ಬುದ್ಧಿ ನನಗೆ ಗೊತ್ತಿಲ್ವಕ್ಕ? ಯಾರು ಬೊಗಳ್ಕೋಬೋದು, ಯಾರು ಏನಾರು ಅನ್ಬೋದು, ನನ್ನ ಮಗ ಏನು, ನನ್ನ ಮಗನ ಬುದ್ಧಿ ಏನು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ಕನಕ. ನನ್ನ ಮಗನ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು. ಓ ಸರಿ ಕನಕ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನುವೇ. ಅಲ್ಲ ಕನಕ, ಇನ್ನೂ ನಿನ್ನ ಮಗನ ಕಡೆಗೆ ನೀನು ಸಪೋರ್ಟಾಗಿ ಮಾತಾಡಿಯೇ, ನೀನು ಸರಿ ಅದಳು ಬಿಡುವ, ಚೆನ್ನಾಗಿ ಮಾತಾಡ್ತೀಯೇ. ನಿನ್ನ ಮನೆ ಸೊಸೆ ನನ್ನ ಮಗ ಬಂದ್ರೆ ಹೆಸರು ಗೊತ್ತಾಗೋದು ನಿನಗೆ. ಸುಬ್ಬಪ್ಪ ಸುಬ್ಬಪ್ಪ ಅನ್ಕೊಂಡು ನಾವು ಮನೆಗೆ ಸಲೀಸಾಗಿ ಬರ್ತಿದ್ದ. ಅಯ್ಯೋ ಬಿಡು, ನಮ್ಮ ಮಗನಾಗಲ್ವ ಅಂತ ನಾನು ಅಷ್ಟು ಆಸೆ ಮಾಡ್ತಿದ್ದೆ. ಇವತ್ತು ಅವನ್ನ ಯಾಕೆ ಮನೆ ತಗ ಸೇರಿಸ್ತೇ ನಂಗಾಗ್ಬಿಡ್ತು. ಏನೋ ನನ್ನ ಸೊಸೆ ಸರಿಯಾಗಿರೋ ಸರಿ ಐತಲ್ಲ, ಅವಳು ಅಂತ ಚಂದ್ರಮುಡಿ ಆಗಿದ್ರೆ ನಾನು ನನ್ನ ಮಗನ ಮೋಸ ಆಯ್ತಿತ್ತಿಲ್ವಾ? ನಮ್ಮ ಮನೆಗೆ ಮೋಸ ಮಾಡ್ದಂಗೆ ಆಯ್ತಿತ್ತಿಲ್ವಾ? ಮೋಸ ಮಾಡ್ದಂಗೆ ಆಯ್ತಿತ್ತಿಲ್ವಕ್ಕ? ನಿನ್ನ ಮಗ ಈ ಬುದ್ಧಿ ಯಾಕಲ್ಲ ಅವಳು ಸಣ್ಣ ಬುದ್ಧಿಯೇ, ಸಣ್ಣ ಎತ್ತಿ ಬಾಯಿ ಮುನ್ನಾಕಂದರು. ಕಲ್ತಿದನೋ ಬಿಟ್ಟಿದನೋ ಕಲ್ತಿರ್ತಾನೆ. ನಾನೇನು ಮಾಡೋಣ ಸವಿತಕ್ಕ? ನಾನು ಕುಟ್ ನೀನು ಹಿಂಗೆ ಜಗಳಾಡಿಯೇ? ಪಾಪ ನೀನು ಕುಟ್ಯಾಕ ಜಗಳಾಡನೆ? ಯಾವ ತಾಯಿ ತಾನೇ ಹೇಳ್ಕೊಟ್ಟಳು ಇಂಥ ಕಿತ್ತೋದ್ ಕೆಲಸ ಮಾಡುವಂತ ಹೇಳ್ಕೊಟ್ಟಾಳ? ಕಿತ್ತೋದ್ ಲೌಡಿ ಯಾವಳು ಹೇಳ್ಕೊಟ್ಟಳು ಹೇಳು? ಯಾವಳು ಹೇಳ್ಕೊಡಕ್ಕಿಲ್ಲ. ಎಲ್ಲವ ಹೇಳೋದು ಒಳ್ಳೆ ಮಾತನೇ, ಒಳ್ಳೆ ರೀತಿಲೇ ಕಲೀರಪ್ಪ ಅಂತ ಹೇಳೋದು. ನಿನ್ನ ನಾವ್ಯಾಕೆ ದೂರವ ಪಾಪ? ನೀನು ಯಾಕೆ ದೂರವ ಹೇಳು? ನಿಮ್ಮ ದೂರಿ ನನ್ಗೆ ಏನು ಬತ್ತಿತ್ತು ಲಾಭ? ಏನು ಲಾಭ ಬತ್ತಿತ್ತಕ್ಕ? ಅದೇನೋ ಅಂದಂಗಾಯ್ತು. ದೂರಿ ಯಾವುದು ಬತ್ತಿ ಪ್ರಯೋಜನಕ್ಕಿಲ್ಲಕ್ಕ. ದೂರಕ್ಕೂ ಇಲ್ಲ ನಾನು, ಹಂಗೆಲ್ಲ ನನ್ಗೆ ಇಷ್ಟನೂ ಇಲ್ಲ ನನಗೆ. ಇರೋದು ಮಾತಾಡ್ಬೋದು ಹೊರ್ತು ಇಲ್ಲೋದು ಮಾತಾಡಕ್ಕಾಗಿಲ್ಲ. ನೀನು ಹೇಳ್ಕೊಟ್ಟಿದ್ದೆ ಅಂತ ಹೇಳಕ್ಕತ್ತದ? ನೀನು ಹೇಳ್ಕೊಟ್ಟಿಯ? ಎಂತೆ ಮಕ್ಕಳು ತಾನೇ, ಎಂಥ ತಾಯಿಯರ್ ತಾನೇ ಈ ಥರ ಆಡ್ದಾರಿಗೆ ಹೋಗುವಂತ ಹೇಳ್ಕೊಟ್ಟಾಳ. ಅಯ್ಯೋ ಬುಡಕ, ಭಾಳ ಸಣ್ಣ ಎಕ್ತನೋ ಕತೆ ಅವನು. ಅವನ ಬಗ್ಗೆ ಮಾತಾಡೋಕ್ಕೂ ಬೇಜಾರಾಗ್ಬಿಡ್ತು ನನಗೆ ನಿಜವಾಗ್ಲೂ.
ನನ್ನ ಸೊಸೆ ಯಾವ ಥರ ಕೆಟ್ಟ ದೃಷ್ಟಿಲಿ ನೋಡಾರೆ ನೋಡು. ನೋಡ್ಬೋದ ಅವನು? ನೋಡ್ಬೋದು, ನೋಡ್ಬೋದಕ್ಕ, ನೋಡ್ಬೋದಾ? ಅವ್ರ ಅಕ್ಕ ತಂಗಿರಂಗಲ್ವಾ? ಹಾಂ, ಸ್ವಂತ ನಾದ್ನಿ ಸಾಲ್ತ್ಕೆ ಎಡ್ತಿ ತಂಗೆ ಇವನು. ನನ್ನ ನಾದ್ನಿಗಿಂತ ಪರಿಸ್ಥಿತಿ ಬಂದದೆ. ಗಂಡ ತಿನ್ಕೊಂಡು ಅನ್ಕೊಂಡು ಹೋಗ, ನಾವು ಇವಿ, ನೀನೇನು ಬೇಡ, ನೀನು ಧೈರ್ಯ ಕೆಡ್ಕೋಬೇಡ, ನಾವು ಇವಿ ಅಂತ ಒಂದು ಧೈರ್ಯ ಹೇಳ್ಕೊಂಡು ಇದ್ದಿದ್ನ ಅವತ್ತು ಒಪ್ಕೋಬೋದಾಗಿತ್ತು ಅವನ್ನ. ಅದು ಬಿಟ್ಬಿಟ್ಟು ಇವನು ಈ ಕೆಲಸಕ್ಕೆ, ಸಣ್ಣ ಎತ್ತಿ ಕೆಲ್ಸಕ್ಕೆ ನಿಂತವನಲ್ಲ. ಎಂತ ಸಣ್ಣ ಎತ್ತಿ ನನ್ನ ಮಗ ಇರ್ಬೇಕು ಹೇಳು ಇವನು. ನನಗೆ ನಿಜವಾಗ್ಲೂ ಬರ್ಲಿ ಕನಕ ನಿನ್ನ ಮಗ. ಅವನ್ನ ಈ ಕತ್ತು ಪಟ್ಟಿ ಹಿಡ್ಕೊಂಡು ನಾನು ಕೇಳಲಿಲ್ಲ ಅಂದ್ರೆ ಎಷ್ಟು ಸಾದ್ರ ನೋಡ್ಕೊಂಡಿದ್ಲ ನನ್ನ ಮನೇಲಿ ನೀನು ಅಂತ ಕೇಳ್ತೀನಿ ನಾನು. ಸಾದ್ರವ ಎಷ್ಟು ನೋಡ್ಕೊಂಡಿದ್ದ ನೀನು ಗುಲಾಮ ಅಂತ ನಾನು ಕೇಳಲಿಲ್ಲ ಅಂದ್ರೆ ಕೇಳಕ್ಕ ನೀನು. ನನಗೆ ಅಷ್ಟೇ ಮನ್ಸು ಕೊತ್ತ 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 ಕೊತ್ತನ ರಕ್ತ ಕುದಿತಾ ಕುಂತದ ನನಗೆ, ಗೊತ್ತಾ? ನನ್ನ ಸೊಸೆ ಬಗ್ಗೆ, ನನ್ನ ಸೊಸೆ ಈಗ ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ ಕನಕ. ಇಲ್ಲ ಇವಳು ಸಾದ್ರ ಕೊಡ್ದಾನೆಯ, ಇವನು ಹೋಗಿದ್ನ ಅಂತ ಅನ್ನಕ್ಕಿಲ್ವಾ? ಹಾಂ, ಅಲ್ಲ, ಕೈ ಹಿಡ್ಕೊಂಡು ಹೇಳ್ದಾನಂತೆ. ಕೈ ಹಿಡ್ಕೊಂಡು ಹೇಳೋದು, ಮದುವೆ ಆಯ್ತೀನಿ ಅನ್ನೋದು, ಹುಟ್ಟ ಮಗಿಗೆ ಅಪ್ಪ ಯಾರು ಅಂತ ಹೇಳಿದ್ರೆ ಏನಂದಿಯೇ? ಯಾಕೆ ನನ್ನ ಮಗ ಹುಡ್ಸಿರೋದು ನನ್ನ ಮಗನ ಹೆಸರು ಹೇಳ್ತಾಳಪ್ಪ. ನಿಮ್ಮ ಅಪ್ಪ ಇತ್ತು ಕಣಪ್ಪ, ಹಿಂಗೆ ಸತ್ತೋಯ್ತು ಅಂತ ಮಗಿಗೆ ಹೇಳಕ್ಕಾಯ್ಕಿಲ್ವ? ನಾವೆಲ್ಲ ಸತ್ತೋದವ ಅಷ್ಟೊತ್ತಿಗೆ? ಸತ್ತೋದ್ರೆ ಇರೋರು ಹೇಳ್ತಾರೆ. ಯಾರು ಎಲ್ಲ ಸತ್ತೋಗ್ಬಿಟ್ಟ ನೋಡಿಗೆ, ಯಾರ ಮಗ ಯಾರ ಮಗಳು ಅನ್ನೋದು ಹೇಳ್ತಾರಪ್ಪ ಊಟ ಮಗಿಗೆ. ಅಲ್ಲ, ಗಂಡ ತಿನ್ಕ ಕಣ್ಣೀರಾಗ್ತದೆ, ಕಣ್ಣೀರಿನ ಸಾಪ ತಟ್ಟಕ್ಕಿಲ್ವಾ? ಕಲಿ ಬರ್ತ್ ಕಲ್ತ್ರೆ, ಕಲಿ ಬರ್ತ್ ಕಲ್ತ್ರೆ ಕಣ್ಣೀರಿನ ಸಾಪ ತಟ್ಟಕ್ಕಿಲ್ವಕ್ಕ? ಅಯ್ಯೋ ಅಪ್ಪ ಅಂತ ಎಷ್ಟು ಅಯ್ಯೋ ಅಪ್ಪ ಅಂದಳೋ ತಟ್ಟು ಬಿಡ್ತದೆ. ಅವಳು ಎಷ್ಟು ಕಷ್ಟದಲ್ಲಿದ್ದಾಳೆ ಇವತ್ತು ನನ್ನ ಸೊಸೆ. ಓ, ನಾನು ಸುಬ್ಬಪ್ಪ ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡಿರಕ್ಕಿಲ್ಲ ಅನ್ಕೊಂಡು ನಾನು ಜಗಳ ಮಾಡ್ಕೊಂಡು ನನ್ನ ಮಗಳ ಮನೆಗೆ ಹೋಗಿ ಕುಂತೀವಿ. ಹಾಂ, ಇವನು ಅಂತ ಸುತ್ತುವಂತಾಗಿದ್ರೆ ಇವನು ಕಪಡಿಗೆ ಯಾಕೆ ಬರಕಿಲ್ಲ ಅಂತ ಇವನು ಕದ್ದು ಹೋಗಂಥದ್ದು ಏನಿತ್ತು? ಏನಕ್ಕಾಯ್ತು? ಅಯ್ಯೋ, ಯಾರು ಗೊತ್ತವ, ನನ್ನ ಮಗ ಇದ್ದನು ಇಲ್ಲ ಆಕ್ಸಿಡೆಂಟಾಗಿ ಸತ್ತಿದ್ದನು, ಯಾರು ಗೊತ್ತು? ಅವತ್ತು ಚಂದಾಗೆ ನಳಕು ಹೋಗದ ಕಣವ, ಹೇಳ್ಕವ, ಯಾರಿಗೆ ಬೇಕಾದ್ರೂ ಹೇಳ್ಕೊ, ನಾನು ತಪ್ಪು ಮಾಡಿಲ್ಲ ಕಣವ, ಹೋಗದ. ಅದೇನೇ ಅಲ್ಲಿ ಆಣೆಯೋ ಭಾಷೆ ನಾನು ಮಾಡಕ್ಕೆ ನಾನು ರೆಡಿ ಕಣವ, ನೀನು ಎಲ್ಲಿ ಕರ್ಕೊ ಹೋಯ್ತಿ ಅಲ್ಲಿಗೆ ಬರ್ತೀನಿ ಕಣವ ಅಂತ ನನ್ನ ಮಗ ಇನ್ನು ಪತ್ತಿಲ್ದಂಗೆ ಅದ. ಯಾರು ಏನು ಮಾಡಿದ್ರು, ಯಾರು ಏನಂದ್ರು, ಯಾರು ಗೊತ್ತು? ನನ್ನ ಮಗನಿಗೆ ಅದು ಏನಾಗಿದ್ದೋ, ಬದುಕಿದನ ಸತ್ತಿದನ ಒಂದು ಗೊತ್ತಿಲ್ಲ ಕಣ್ ಸಾವಿತ್ರಕ್ಕ. ನಾನು ಏನಕ್ಕ ಮಾಡನೆ? ಮನೆ ಒಳಗೆ ನನ್ನ ಯಾವ ಊರು ನಾಯಿ ಅಂತಿಲ್ಲ, ನಾನೇ ಅಂತೆ, ಎಲ್ಲಕ್ಕೂ ನಾನೇ ಕಾರಣವಂತೆ. ಹೇಳ್ತೀಯಲ್ಲ, ನಾನು ಹೇಳ್ಕೊಡಕ್ಕೆ ಹೋದನ? ಈ ಕೆಲಸ ಮಾಡುವಂತ ಯಾವ ತಾಯಿ ತಾನೇ ಹೇಳ್ಕೊಟ್ಟಳು ಹೇಳು? ಎಲ್ಲವ ನನ್ನ ನನ್ನ ಅಂತ ನನ್ನ ಒಂದು ಮನೆಯೊಳಗೆ ನೆಮ್ಮದಿ ಕೊಡ್ತಿಲ್ಲ. ಹೊರಗಡೆ ಜನಗಳು ಈಗ ನೀನು ಮಾತಾಡ್ದಲ್ಲ ಹಂಗೆ ಮಾತಾಡ್ತಾರೆ. ಏನು ಮಾಡೋಣವ ಅಂತ ಮಗನ ಎತ್ತಿರೋದಕ್ಕೆ ಇವತ್ತು ಅನ್ಸ್ಕೊಬಾರ್ದು ಮಾತನ್ನ ಅನ್ಸ್ಕೊತ ಕುಂತೀವಿ ಎಲ್ಲ ಕೈಲಿ. ಏನು ಮಾಡಿಯೇ? ಅದೇನೋ ಅಂತಿದ್ರಂತೆ ಹಂಗೆ, ನೀ ನನ್ನ ಮಗ ತಪ್ಪು ಮಾಡಿಲ್ಲ ಏನಿಲ್ಲ, ತೂ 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 ಅನ್ಸ್ಕೊಳ್ಳೋದೆ. ಆಗ ಮೊದಲು ನೀನು ಸೊಸೆ ಕೊಟ್ಟು ಫೋನಲ್ಲಿ ಮಾತಾಡ್ಬಿಟ್ಟ, ಇರಿ ಸೊಸೆ ಕೊಟ್ಟೆ ಫೋನಲ್ಲಿ ಮಾತಾಡ್ಬಿಟ್ಟು ಆಗೋ ಸತಿ ಉಗಿಸ್ಕೊಂಡು ಜೈಲ್ಗೆ ಹೋಗ್ಬಿಟ್ಟು ಬಂದ. ಅದೇನೋ ಉಣ್ಣಿಲ್ಲ ತಿನ್ನಿಲ್ಲ, ಅದೇನು ಸಿಪ್ಪೆ ಹಣ್ಣು ತಿಂದರು ಉರ್ಚ್ಕೊಂಡ್ರು, ಸಿಪ್ಪೆ ತಿಂದರು ಸಿಕ್ಕಾಕೊಂಡ್ರು ಅನ್ನಂಗೆ ನನ್ನ ಮಗ ಸುಮ್ಮನೆ ತೂ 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 ಅನ್ಸ್ಕೊಳ್ಳೋದೇ ಆಯಿತು ಮುಂಡೆ ಮಗ. ನನ್ನ ಹೊಟ್ಟೆ ಹುಟ್ಟಿ ದರಿದ್ರು ಮುಂಡೆ ಮಗ ತೂ ತೂ ಅನ್ಸ್ಕೊಳ್ಳೋದೇ ಆಯಿತು. ಮನೆ ಒಳಗೆ ಕಕ್ಕ ಕಕ್ಕ ಕಕ್ಕನೇ ನಗಿತಾರೆ. ಕಷ್ಟದ ಮನೆ ಹೆಂಗೆ ಕಾಣ್ತಿದ್ದದ? ಅವಳಿಗಾರೆ ಒಂದು ಚೂರು ಏತ್ನೆ ಇದ್ದದ, ಒಂದು ಚೂರು ಏತ್ನೆ. ಹಿಂಗೆ ಆಯ್ತಾರ, ಹಿಂಗೆ ಹೋಯ್ತಾರ, ಹಿಂಗೆ ಹೋದ್ರಲ್ಲ ನನ್ನ ಗಂಡ ಅನ್ನೋದು. ಈ ಬದುಕಿದಾರ ಸತ್ತಿದಾರ ನೋಡ್ಲ ಮದೇವ ನೋಡ್ಲಾ ಗೋವಿಂದ, ಒಂದು ಫೋನ್ ಮಾಡ್ರಲ್ಲ ನೋಡೋದ ಅಪ್ಪನಿಗೆ ಯಾವ ಮಾತು ಇಲ್ಲ ಕಣಕ್ಕ. ಆ ತೊಡಗಾಲಿನೂ ಹಂಗೆ ಬೇಕಾಬಿಟ್ಟು ಆ ಮಕ್ಕಳುಗಳು ಅವ್ರಿಗಂತೂ ಬೇಕಾಗೇ ಇಲ್ಲ. ಯಾವ ಅಪ್ಪಿದನು ಅಂದ್ಬಿಡ್ತಾವೆ ಬೇಕಾರೆ. ಹಂಗೆ ಮನೆ ಒಳಗೂ ನೆಮ್ಮದಿಲ್ಲ ನನಗೆ. ಯಾಕೆ ಬರ್ಕಲ್ ಜನಗಳು ಮಾತು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಸವಿತಕ್ಕ.
ನೋಡಿ ನಿಂಗಕ್ಕ, ನಿನಗೆ ಬೇಜಾರು ಮಾಡಬೇಕು ಅನ್ನೋ ಉದ್ದೇಶ ನಂದಲ್ಲ, ಸರಿಯಾ? ನನ್ನ ಸೊಸೆ ಕೊಟ್ಟು ಮಾತಾಡಿರೋ ಮಾತು ನನಗೆ ಎದ್ದೆಗೆ ನಾರ್ತಂಗೆ ಆಯ್ತದೆ. ಇವತ್ತು ನಾನು ನಮ್ಮ ಸುಬ್ಬಪ್ಪ ಹಂಗಲ್ಲ ಅಂತ ಮೇಲೆ ಅನ್ಯಾಯವಾಗಿ ನುಡಿತಿದ್ದೀರ ಅನ್ಕೊಂಡು ನಾನು ಮನೆ ಬಿಟ್ಟು ಹೋದೆ. ಹಾಂ, ಮನೆ ಬಿಟ್ಟು ಹೋದೆ ಕನಕ ನಾನು. ಯಾಕೆ ಇವನ ಮೇಲೆ ನಂಬಿಕೆ ಇಟ್ಕೊಂತಾನೆ ಅದ್ರಲ್ಲಾರು ಇವನು ಅಯ್ಯೋ ನನ್ನ ಇಷ್ಟು ನಂಬೋದೆ ಪಾಪ ಅವಕ್ಕ. ಆ ಅಕ್ಕನ ಮಾತು ನಾನು ಉಳಿಸ್ಕೋಬೇಕು ನಾನು ಅಂದ್ಬಿಟ್ಟು ತಪ್ಪಾಯ್ತು ಅನ್ಕೊಂಡು ಇವನು ತಪ್ಪು ಮಾಡ್ದವನು ಊರಲ್ಲಿರೋನ ಇವನು ತಪ್ಪು ಮಾಡಿರೋದಕ್ಕೆ ಇವನು ಹೋಗಿರೋದು. ಅಯ್ಯೋ ಗೊತ್ತಿಲ್ಲ ಕಣ್ ಸಾವಿತ್ರಕ್ಕ, ಗೊತ್ತಿಲ್ಲ ಬಿಡು. ಅವತ್ತಿಂದನೂ ಯಾರು ಕುಟು ಮಾತಾಡಿತಿಲ್ಲ, ಎಲ್ಲರೂ ಒಂಥರ ಮಾಕ ಮಾಡ್ಕೊತಾರಲ್ಲ ತಾಡು. ಸಾವಿತ್ರಕ್ಕನ್ ಕೊಟ್ಟು ನಾಲ್ಕು ಮಾತು ಮಾತಾಡ್ಕೊಬರೋದಂತ ಬಂದ್ರೆ ನೀನು ಹಿಂಗೆ ಮಾತಾಡ್ಬಿಟ್ಟದಕ್ಕ ಭಾಳ ಬೇಜಾರಾಗೋಯ್ತು. ತಪ್ಪು ತಿಳ್ಕೊಬೇಡಕ್ಕ ನಾನು ನಿಂಗಕ್ಕ, ನಿನಗೆ ಬೇಜಾರು ಮಾಡಬೇಕು ಅನ್ನೋದು ನನ್ನ ಮನ್ಸಲ್ಲಿಲ್ಲ. ಅಕ್ಕ ತಂಗಿರಂಗೆ ನಾವು ಅವತ್ತಿಂದ ನೀವು ಓದ್ಕೊಂಡ್ರು ಅಕ್ಕ ತಂಗಿರಂಗೆ ಬಾಳಟ ಮಾಡ್ಕೊ ಬಂದಿವಿ. ನಿನಗೂ ಗೊತ್ತು ನಾವು ಎಷ್ಟು ಚೆನ್ನಾಗಿ ಬಾಳಟ ಮಾಡ್ಕೊ ಬಂದಿವಿ. ಅವತ್ತಿಂದ ನೀವು ಓದ್ಕೊಂಟ್ವಿ. ಎಲ್ಲರೂ ಸುತ್ತಮುತ್ತ ಮನೆಯವರೆಲ್ಲ ಕಿತ್ತಾಡಾರೆ. ನಾವು ಯಾವತ್ತಾರು ಒಂದು ದಿವಸ ಜಗಳ ಆಡಿದವಕ್ಕ? ಹೆಂಗಿದ್ದವು ನಾವು ಇಲ್ಲಿ ಕಂಟ್ಲುವೆ, ಇಲ್ಲಿ ತನಕವೇ ಹೆಂಗಿದ್ವಕ್ಕ ನಾವು? ಇವನೆಲ್ವಕ್ಕ ಇವೆಲ್ಲ ಬೇಕಕ್ಕ? ಸರಿ ನಾದ್ನೇ ಅವ್ನು ಕೆಟ್ಟ ದೃಷ್ಟಿ ನೋಡಿದ ಮೇಲೆ ಇವನ್ನ ಹೆಂಗಕ್ಕ ನಂಬಕ್ಕದತ್ತು ನಾವು? ಹೆಂಗೆ ನಂಬಕ್ಕದದು ಇವನ್ನ? ಇನ್ನು ಮನೆ ಒಳಗೆ ಸೇರ್ಸ್ಕೊಳಕ್ಕದ ಇವನು ಬಂದಿರ್ತಾನೆಯ? ಇನ್ನು ಯಾವ ಕಾಲಕ್ಕೂ ಅವ್ನು ಮಾತ್ರವೇ ಮನೆ ಒಳಗೆ ನಾವು ಸೇರ್ಗಿಸ್ಕೊಳ್ಳೋರಲ್ಲ ಕನಕ ನಾವು. ನೀನೇನಾರು ಅನ್ಕೋ. ಅಯ್ಯೋ ಮುಂಡೆ ಮಗ, ಲೆಕ್ಕಕ್ಕೆ ಬರೋರು ಲೆಕ್ಕಕ್ಕೆ ಬರ್ದೋದಕ್ಕೆಲ್ಲ ಉಗಿಸ್ಕೊಂಡ ಉಗಿಸ್ಕೊಂಡು ಹಾಳು ಬಿದ್ದು ಹೋಗ್ಲಿ ಹೋಗತ್ತಿಗೆ. ನನಗೂ ನೋಡಿ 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 ಸಾಕಾಯ್ತು ಮುಂಡೆ ಮಗನ ಅವತಾರವ. ಏನು ಮಾಡೋಣವ? ನಾನೇನು ಹೇಳಿದ್ನ ಹಿಂಗೆ ಮಾಡ್ಬಿಟ್ಟು ಎಲ್ಲರ ಕಡೆ ಉಗಿಸ್ಕಪ್ಪ ಅಂತ ಹೇಳಿದ್ನ ಸಾವಿತ್ರಕ್ಕ? ನಾನು ನಾಲ್ಕು ಬದುಕಪ್ಪ, ನಾಲ್ಕು ಒಳ್ಳೇದಾಗಿರಪ್ಪ ಅಂತಾನೆ ಹೇಳ್ತೀನಿ ಹೊರ್ತು ಹಿಂಗೆ ಮಾಡ್ಕೊಂತ ಯಾವ ತಾಯ್ತಾನೆ ಹೇಳ್ಕೊಟ್ಟಳು. ಇಂಥ ಮುಂಡೆ ಹುಟ್ಟಿ ನಮ್ಮನೆ ಯಾಕೆ ಹಿಂಗೆ ತೂ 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 ಅಂತ ಉಗಿಸವು? ಬಿಡು, ಆಯಿತು, ತಪ್ಪಾಯ್ತು ಬಿಡಕ್ಕ, ತಪ್ಪಾಯ್ತು ಬಿಡು. ಅಳಗರಿ ಮುಂಡೆ ನಾನು ಬರ್ಬೇಡ್ದಾಗಿತ್ತು, ಬಂದ್ಬಿಟ್ಟೆ. ಬರ್ಬೇಡ ಅಂತಲ್ಲ ಕನಕ, ಇವತ್ತು ಗಂಡನ್ ತಿನ್ಕೊಂಡಿರಲ್ಲ ನಾವು, ಕಣ್ಣೀರು ಹಾಕ್ಸ್ರೆ ಒಳ್ಳೇದದಕ್ಕ. ಹೇಳ್ತಿಲ್ಲ ನೀನು ಬರ್ಬೇಡ ಅಂತ ನಾವು ಯಾಕನ್ನವ ಪಾಪ? ನೀನೇನು ಮಾಡಿದಿ? ಹೇಳ್ಕೊಟ್ಟಿದ್ಯಾ? ಹೇಳ್ಕೊಟ್ಟಿದ್ಯಾಕ? ಅಯ್ ಹಿಂಗೆ ಮಾಡಪ್ಪ ಹಿಂಗೆ ಬಿಡಪ್ಪ ಅಂತ ಹೇಳ್ಕೊಟ್ಟಿದ್ಯಾ ನೀನು? ನಿನ್ನ ಯಾಕೆ ದೂರವ ನಾವು? ಏನೋ ನಮ್ಮ ಮನೆ ಬರ್ಬೇಕು ಸರಿ ಇಲ್ಲ ಕತೆ ಬಿಡು ಸಾವಿತ್ರಕ್ಕ, ಬಿಡು, ಹೋಯ್ತೀನಿ. ಪಕ್ಕ ಬಾ, ನೀನೇ ಕೊದಿಯೇ, ಬಾ ಬಾ. ಅಯ್ಯೋ ಸಾಕು ಹೋಗವ, ಸಾಕು ಹೋಗು. ಎಲ್ಲ ಕೈಲಿ ಉಗಿಸ್ಕೊಂಡೆ ಕತೆ ಮುಂಡೆ ಮಗನ ಜೋಸಿಂದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.